ತುಂಬಿರಲು ರೇಣುಕಜ ತರುಣಿ ಭಗಿನಿಗೆ ನೃಪರ ಪರಿಚಯ ಬಗೆಸುತ್ತಿರೇ.
ಅರಸರೇ, ವಂದಿಸಿಕೊಂಡವನಿದ್ದೇನೆ.
ಪ್ರತಿ ನಮಸ್ಕಾರ.
ನಿಮ್ಮ ಪರಿಚಯ ಹೇಗೆ?
ನನ್ನ ಹೆಸರು ದೃಢವರ್ಮ ಎಂಬುದಾಗಿ, ಅಂಗದೇಶದ ಅಧಿಪತಿ.
ತಮ್ಮ ಊರು?
ಇವನ ಅಂಗಕ್ಕೆ ದೃಢತೆ ಇಲ್ಲ, ಮತ್ತೆ ಅಂಗದೇಶಾಧಿಪತಿ ಅಂತ.
ತಾವು?
ಕುಲಶೇಖರ.
ಕುಲಶೇಖರ, ಬಾಂಗ್ರ, ಕಾಂತಾರ,
ನೀವು?
ಸುಲೋಚನ.
ಸುಲೋಚನ, ಸೋಮೇಶ್ವರ. ಏಯ್, ಸುಮ್ಮನೆ ಹೇಳ್ಬೇಡ, ಸುಮ್ಮನೆ ಹೇಳ್ಬೇಡ. ಸೋಮೇಶ್ವರ ಸುಲೋಚನ ಬೇರೆ.
ಸಹೋದರಿ, ಇವರಲ್ಲಿ ಯಾರಾದೀತು?
ಬೇಡ ಅಣ್ಣ, ಮುಂದೆ ಹೋಗೋಣ.
ಏಯ್, ನಿನ್ನ ತಂಗಿಗೆ ನನ್ನ ವಿಷಯದ ಬಗ್ಗೆ ಹೇಳು, ಉದ್ದ ಮಾಡಿ ಹೇಳು, ಉದ್ದ ಮಾಡಿ ಹೇಳು.
ಹೀಗೆ ಸ್ವಾಮಿ, ಬೇಸರಿಸಬೇಡಿ,
ಓ ಇಲ್ಲಪ್ಪ, ನರ ನಮಗೆ ಹುಟ್ಟುವಾಗಲೇ ಹೋಗಿದೆ.
ಅದು ನೀವು ಬರುವಾಗಲೇ ಗೊತ್ತಾಗಿದೆ.
ನಿನ್ನ ಲೆಕ್ಕದಲ್ಲಿ ನಾನು ನರ ಸತ್ತವನೇ ಎಂಬರ್ಥವ? ಏಯ್, ಮಾತಾಡೋ ಜಾಗೃತಿ ಮಾಡು.
ಹಾಗಲ್ಲ, ನಿಮ್ಮ ಪರಿಚಯ ಆಗಲಿಲ್ಲ.
ಹಾ ಹಾ.
ನಿಮ್ಮ ನಾಮ ಹೇಗೆ?
ಇಲ್ಲಿ ಉದ್ದ ನಾಮದವರಿದ್ದಾರೆ, ಕಪ್ಪು ನಾಮದವರಿದ್ದಾರೆ, ಕೆಂಪು ನಾಮದವರಿದ್ದಾರೆ, ಕೆಂಪು ಕಪ್ಪು ಎರಡು ಮಿಶ್ರಣ ಮಾಡಿ ಹಾಕಿದವರಿದ್ದಾರೆ, ಗೋಪಿ ಚಂದನ ಹಾಕಿದವರಿದ್ದಾರೆ, ಬೊಟ್ಟಿಟ್ಟವರಿದ್ದಾರೆ, ಮುದ್ರೆ ಹಾಕಿದವರಿದ್ದಾರೆ. ನಿಮಗೆ ಬೇಕಾದ ನಾಮ ಯಾವುದು?
ನೀವು ಯಾರಿಗೆ ನಾಮ ಹಾಕಿದ್ದೀರಿ ಅಂತ ಕೇಳಿದ್ದಲ್ಲ.
ಏಯ್ ಹುಡುಗ, ನಾನು ಯಾರಿಗೂ ನಾಮ ಹಾಕಲಿಲ್ಲ. ನನಗೆ ಬದುಕಿನಲ್ಲಿ ಭಂಗನಾಮ ಹಾಕಿ ಹೋದವರೇ ಇರುವುದು. ನನಗೆ ಇಲ್ಲ. ಮಾತಾಡುವಾಗ ಜಾಗ್ರತೆಯಾಗಿ ಮಾತಾಡು. ಏಯ್,
ನಿಮ್ಮ ಶುಭನಾಮಾಂಕಿತ ಹೇಗೆ ಅಂತ.
ಒಳ್ಳೆ ಹೆಸರು. ಯಾವುದು? ಹಾಗಲ್ಲ, ನನ್ನ ಶುಭನಾಮಾಂಕಿತವನ್ನು ಕೇಳಿದ್ಯಾ ನೀನು?
ಹೌದು,
ವೇದ ಗರ್ಭನೆಂದೇ ನನ್ನನ್ನು ಸಂಬೋಧಿಸ್ತಾ ಇದ್ದಾರೆ.
ವೇದ ಎಂದರೆ ನಿಮ್ಮ ತಾಯಿಯ ಹೆಸರೇ?
ಏಯ್, ನಮ್ಮ ಸಂಸಾರದ ವಿಷಯಕ್ಕೆ ಕೈ ಹಾಕಬೇಡ ನೀನು. ನನ್ನ ತಾಯಿ ವೇದ ಅಲ್ಲ, ಪಕ್ಕದ ಮನೆ ಹೆಂಗಸಿನ ಹೆಸರು ವೇದ ಅಂತೇಳಿ. ಅವಳಿಗೆ ಗರ್ಭವೇದನೆ ಪ್ರಾರಂಭ ಆಗುವಾಗ ಈಚೆ ಮನೆಯಲ್ಲಿ ನಾನು ಹುಟ್ಟಿದ್ದರಿಂದ ವೇದ ಗರ್ಭನೆಂದೇ ನನ್ನನ್ನು ಸಂಬೋಧಿಸಿದರು.
ತಮ್ಮ ಊರು?
ತ್ಯಾಗದ ಭೋಗದ ಅಕ್ಕರದ ಗೇಯದ ಗಟ್ಟಿಯ ಅಳಂಪಿಂಪುಗಾರ ಮಾನಿಸರೇ ಮಾನಿಸರೇ ಅಂತವನಾಗಿ ಪುಟ್ಟಲು ಮರಿದುಂಬಿಯಾಗಿ ಮೇನು ಕೋಗಿಲಾಗಿ ಪುಟ್ಟುವುದು ಗೂರ್ಜರ ದೇಶದಲ್ಲಿರುವ ಕವಿವಾಣಿಯನ್ನು ಕೇಳಿದ್ಯಾ ಬಾಲಕ?
ಕವಿಗಳು ಅನೇಕ ಹೇಳಿದ್ದಾರೆ, ನೀವು ಯಾವುದು ಹೇಳುವುದು?
ಏಯ್, ಕವಿಗಳು ಹೇಳಿದ್ದನ್ನೇ ನಾನು ಓದಿ ಹೇಳುದು. ನನ್ನ ಬಗ್ಗೆ ಕವಿಗಳು ಬರೆದದ್ದು, ಅದಕ್ಕೆ ಆಚೆ ಹೋಗುದಿಲ್ಲ. ಮಾತಾಡುವಾಗ ಜಾಗೃತಿಯಿಂದ ಮಾತಾಡು. ಏಯ್, ನಿನ್ನ ತಂಗಿಗೆ ಹೇಳು, ಹಾಕ್ಲಿಕ್ಕಿಲ್ಲ ಹಾಕ್ಲಿಕ್ಕಿಲ್ಲ. ಏಯ್
ಸಹೋದರಿ, ಇವರ ಆದೀತೆ.
ಅಣ್ಣ, ಇವರ 20ರಲ್ಲೇ ಹೀಗೆ, ಇನ್ನು 70ರಲ್ಲೇ ಹೇಗೋ.
ಬಲೆ ಶಾಬಾಸ್, ಗಾದೆಯ ಮಾತನ್ನು ನಿನ್ನ ತಂಗಿ ತಿರುಗಿಸಿ ಹೇಳಿದಾಳೆ. 20ರಲ್ಲಿ ಅಧಿಕಾರ ಸಿಗಬಾರ್ದು, 70ರಲ್ಲಿ ಕೆಮ್ಮು ಶುರು ಆಗಬಾರ್ದು ಅಂತ ಗಾದೆಯ ಮಾತುಂಟು. ನಮಗೆ 20ರಲ್ಲಿ ಅವಕಾಶ ಸಿಗಲಿಲ್ಲ, 70ರಲ್ಲಿ ಮಾಡಿ ತೋರಿಸ್ತೇವೆ. 4 ಬಾಲು. ಹೇಳು ನಿನ್ನ ತಂಗಿಗೆ, ಹೇಳು, ಇನ್ನು ಉದ್ದ ಮಾಡಿ ಹೇಳು.
ಸಹೋದರಿ, ಇಲ್ಲಿ ನೋಡು, ದತ್ತಾತ್ರೇಯರ ಶಿಷ್ಯರಾಗಿ ಸಹಸ್ರ ಭಾವಗಳನ್ನಲ್ಲಂತಹ ಮಾಹಿಷ್ಮತಿಯ ದೊರೆ ಕಾರ್ತವೀರ್ಯ ಅರ್ಜುನ.
ನನಗೆ ಬೇಡ ಅಣ್ಣ. ಯಾರು?
ಅರಸ ಕೃತ ವೀರ್ಯ ಸುತ ಸಾಸಿರದ ಕರಗಳಿಗ ಹುಳವಿನುತ ನಕ್ಕಳವಳು.
ಅಣ್ಣ, ಒಮ್ಮೆ ಅವರನ್ನು ಸರಿಯಾಗಿ ನೋಡು.
ಏನಾಗಿದೆ?
ಸಾವಿರ ಕೈಗಳ ಹುಳದ ಹಾಗೆ ಕಾಣ್ತಾ ಇದ್ದಾರೆ. ನನಗೆ ಬೇಡ ಅಣ್ಣ ಅವರು.
ಹೇ, ಇವರು ಅಂಗಳದಲ್ಲಿ ಹೋಗುವ ಲಕ್ಷ್ಮೀ ಶೇಳ.
ಅದು ನಿನ್ನ ಅಪ್ಪ.
ಹಾಗಾದರೆ ಮುಂದೆ ಬಾ.
ಚರಿತೆ ಮುಂದಕ್ಕೆ ಮೌನಿ ಪರಿವಾರದ ಗಳಿಗೆ ಅರುಗುತ್ತಿರೇ.
ರುಚಿಕ ಮಹರ್ಷಿಗಳ ಮಗನಾದಂತಹ ಜಮದಗ್ನಿ ಮಹರ್ಷಿಗಳು.
ಜಮದ.
ಕಿರುಲಗೆಯಗೆ ಬಡಿಸಿ ನಡೆತರುತ್ತ ಅರಗುವರಿ ಜಮದಗ್ನಿ ಕೊರಳಿಗೆಕ್ಕಿದಳಾಗ ಭರಣ ಮಾಲಿಕೆಯ ದೊರಕುಲಕ್ಕಮ ಮಾನ ದೊರಕುಲಕ್ಕಮ ಮಾನವ ಗೊತ್ತಿದ್ದು ಧರಣಿ ಬಾಲಕ ರೇಳಿ ರೇಳಿರಿ ಧರದಿ ರೇಣುಕನ ಬಲ ಕಳಗುವ ತೊರೆತದಿಂದ
ಏನಿದು ವೈಪರೀತ್ಯ? ವಿಶಾಲವಾದ ಸಭೆ, ಕ್ಷತ್ರಿಯರೆಲ್ಲ ಮಾನಿತರಾಗಿದ್ದಾರೆ.
ಹೌದಲ್ವೇ?
ಏನು ಕಪ್ಪೆ ನುಂಗಿದ್ದೀಯ ನೀನು?
ಇಲ್ಲ, ಗಾಂಗ್ರಗಪ್ಪೆ ಮತ್ತೊಂದು ನುಂಗಿತ್ತು.
ಹೆಣ್ಣು ಮಾಲೆಯನ್ನು ಹಿಡ್ಕೊಂಡು ಬಂದಳು.
ಹೌದಲ್ವೇ?
ಮಾಲೆ ಕ್ಷಾತ್ರಿಯರಿಗೆ ಬೀಳುತ್ತದೆ ಅಂತ ನಾವು ಭಾವಿಸಿದ್ದು.
ಹಾ,
ಪತಿಯಾದ ಸ್ಪಂದನ ಕೊಟ್ಟರೆ ಜಾಗ್ರತೆ.
ನಿಮ್ಮ ಈ ಟಿವಿಗೆ ನನ್ನ ಸ್ಪಂದನ ಸ್ಪಂದನ ಟಿವಿ ಮಾಡುವ.
ಮಾಲೆ ಹಾಕಿದ್ದು ಬ್ರಾಹ್ಮಣನಿಗೆ.
ಹೌದಲ್ವೇ?
ಸಭೆಯಲ್ಲಿದ್ದವರೆಲ್ಲ ಕರತಾಡನವನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನೀನು ಗೂಗೆಗೆ ಹುಟ್ಟಿದ್ದ?
ಗುಮ್ಮನ್ ಸಂತಾನ.
ಏನು ಬ್ರಾಹ್ಮಣರ ವೈಭವೀಕರಣದ ಸಭೆಯ? ಕ್ಷತ್ರಿಯರೆಲ್ಲ ನರಸತ್ತವರು ಅಂತ ಭಾವಿಸಿದ್ದಾರ?
ಒಪ್ಪಿಕೊಳ್ಳಿ ಮಕ್ಕಳೇ. ನನ್ನ ಧ್ವನಿ ನನಗೆ ತಿರುಗಿಸಿ ಹೊಡಿತಾ ಇದ್ದೀರಾ ನೀವು?
ನಾನು ಮಾನನಿಧಿ ಅನಿಸಲ್ಪಟ್ಟವ, ಹೈಹಯ ವಂಶಸ್ಥ.
ಹೌದು, ನೀವು ವೈಫೈ ವಂಶದವರು.
ಹೈಹಯ ವಂಶಸ್ಥ.
ಹಾ, ವೈಫೈ ವಂಶದವರು. ನೀವೇನು ಸಾಮಾನ್ಯದವರೇ? ನಾಯಿ ಹಾಡಿದವರೇ ನೀವು.
ಎಂತದು ನಾಯಿ?
ನಾಯಿ ಹಾಡಿದವರು.
ಪೂರ್ತಿ ಸರಿ ಇಲ್ಲ.
ನಿನಗೆ ಮಾಹಿಷ್ಪತಿ ನಾಯಿ ಹಾಡಿ ಹಾಗೆ ಕಾಣ್ತದ.
ಅಲ್ಲ ಅಲ್ಲ, ಮಾಯಿಷ್ ಪಾಡಿ, ಮಾಯಿಷ್ ಪಾಡಿ. ಹಾ,
ಮಾಹಿಷ್ಪಾಡಿ ಅಲ್ಲ, ಮಾಹಿಷ್ಪತಿ.
ಇಲ್ಲಿ
ಮಾಹಿಷ್ಪತಿಯನ್ನು ನಾಯಿ ಹಾಡಿ ಅಂತ ಹೇಳ್ತಿದ್ದೆ.
ಅದು ಬಂತು ಮಾರ್ರೆ, ಅದಕ್ಕೆ ಸುಧಾರಿಸ್ಕೊಳ್ಳಿ.
ಎಂತದು ಬರುದು?
ಇಲ್ಲ, ಅಡ್ಡಿಲ್ಲ ಅಡ್ಡಿಲ್ಲ, ಮುಂದುವರಿಸಿ.
ಮಾಹಿಷ್ಪತಿಯ ದೊರೆ. ಸಭೆಯಲ್ಲಿ ನಾನೊಬ್ಬನೇ ಇರುವುದಲ್ಲ, ಕ್ಷತ್ರಿಯರಾದಂತಹ ನೀವೆಲ್ಲರೂ ಇದ್ದೀರಿ.
ಹಾ, ಹೌದು.
ಏನು ನಿಮಗೆ ನಾಲಿಗೆ ಇಲ್ವಾ?
ಎಲ್ರು ಇಲ್ವಾ?
ಮಾತಾಡ್ಲಿಕ್ಕೆ ಬರುವುದಿಲ್ವಾ?
ಅಲ್ಲಿ ಅಲ್ಲಿ ಎಷ್ಟು ಮಾತಾಡ್ತೀರಿ, ಇಲ್ಲಿ ಮಾತಾಡಿ ಸಾಯಿಲ.
ಪ್ರಶ್ನೆ ಮಾಡಿರು.
ವೇದಗರ್ಭಲಳು ವೇದಗರ್ಭ ನಾನು ಬಂದಿಗರ ಜ್ಞಾನ ಸಾಧಕನಾಗುತ್ತಲಿ ಮೊಗದಿ ಗದಲ ನಾಗರ ಮಂದಿರ ಕಾದಾಟ ಒದಗಿತಲ್ಲ.
ತುಂಬಿದಂತ ಸಭೆ ಎದ್ದು ನಿಂತಿದ್ದೇನೆ ನಾನು.
ಹಾ
ಹೋಗಿ ಹೋಗಿ ಅವಳ ಕುತ್ತಿಗೆಗೆ ಇವಳು ಮಾಲೆಯನ್ನು ಹಾಕಿದ್ದಾಳೆ ಅಂತ ಹೇಳಿದ್ರೆ ನಮಗೆಲ್ಲ ಅಪಮಾನ ಅಲ್ಲವೇ?
ಹಾ ಹಾ
ತಿಳಿದ ಪ್ರಾಜ್ಞರು ನಮ್ಮ ಬಗ್ಗೆ ಏನು ಹೇಳಿದ್ದಾರೆ?
ಹೇಗೆ?
ಶಿವನ ಸರಿ ಮಂಚದಲ್ಲಿ, ಸರಸಿಜ ಭವನ ಸಭಗದ್ದಿಗೆಗಳಲ್ಲಿ, ವಾಸವನ ತೊಡೆ ಸೋಂಕಿನಲ್ಲಿ ಕುಳ್ಳಿ ಹೊರುವಿಂದ್ರ ಪಾಲರು ವಸುದೆಯ ಮಾನನಿಧಿಗಳ ಮುಂದೆ ಏನು ಯೋಗ್ಯತೆಯನ್ನು ಕಂಡಿದ್ದಾಳೆ ಆ ಜಮಖಂಡಿ ಋಷಿಯಲ್ಲಿ?
ಹಾ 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 ಜಮಖಂಡಿ ಅಲ್ವಾ, ಜಮದಗ್ನಿಯಲ್ಲಿ.
ಜಮದಗ್ನಿಯ ನಾವಾದರೂ ಕಂಡ ಮಾಂಸಗಳನ್ನು ತಿಂದು ರಟ್ಟೆಯನ್ನು ಗಟ್ಟಿಮುಟ್ಟಾಗಿರಿಸಿಕೊಂಡವರು, ಅವನಾದರೂ ತಿನ್ನುವುದು ಯಾವುದು?
ಹಾ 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 ಯಾವುದು?
ಹೋಗಿ ಹೋಗಿ ಕಂದಮೂಲ ವ್ಯಾಧಿಗಳನ್ನು ತಿಂದು
ಒಳ್ಳೆ ಸಾಹಿತ್ಯ. ಇವನ ಬಾಯಿಯಲ್ಲಿ ಮೂಲವ್ಯಾಧಿ ಆಯಿತು, ಮತ್ತೆ ಎಲ್ಲಿ ಆಯಿತು?
ಬಾಯಲ್ಲ ಹೇಳಿದ ವಿಷಯ
ಮೂಲವ್ಯಾಧಿ ಅಲ್ಲ ಪಾಪಿ, ಕಂದ ಮೂಲಾದಿಗಳು.
ಒಂಚೂರು ವ್ಯಾಯ ಹೆಚ್ಚಾಯ್ತು ಅಷ್ಟೇ.
ಆದ್ರೆ ನಿನಗೆ ಮೂಲವ್ಯಾಧಿ ಆಗ್ತದೆ, ಆಗ್ತದ?
ಕಂದಮೂಲಾದಿಗಳನ್ನು ಸೇವಿಸಿ ಬದುಕುವಂತ ಅವನಲ್ಲಿ ಯಾವ ಸುಖವನ್ನು ಪಡೆದಳು?
ಹಾ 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 ಹುಳಿ
ತಕ್ಷಣವ ನಾನು ಎಚ್ಚೆತ್ತೆ. ನಾನು ಕೇಳು ಮರ್ಯಾದೊಡೇನು, ಹುಳಿ ಪಸುಳೆಯಾದೊಡೇನು, ಹುಳಿ ಪುಳಿಯ ಪುಳಿ ಹುಳಿ ಹುಲಿ ಹುಳಿ ಪಸುಳೆಯಾದೊಡೇನು, ಬೆಳೆಯುವ ಮುಳ್ಳನ್ನು ಮೊಳೆಯುವಾಗಲೇ ತರಿದು ಬುದ್ಧಿವಂತರಿಗೆ ದಾರಿ, ಕೆಮ್ಮನಿದ್ದರೆ ಕೇಡು ಮುಂದೆ ನಮಗೆ ಕಟ್ಟಿಟ್ಟ ಬುದ್ಧಿ ಅಂತೇಳಿ ಎದ್ದು ರಿಫ್ರಕ್ತ ಪಾನ ದುರಿನವಾದ ಪವಿತ್ರವಾದ ಕತ್ತಿಯಿಂದ ಅವನ ಕತ್ತನ್ನು ಕತ್ತರಿಸಿ ನೆತ್ತರ ಮಡುವಿನಲ್ಲಿ ಬಿದ್ದು ತೃಪ್ತನಾಗಬೇಕು ಅಂತೇಳಿ ಎದ್ದೆ ನಾನು.
ಹಾ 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 ಹಾ
ನನ್ನನ್ನು ವಿವೇಕ ಎಚ್ಚರಿಸಿತು.
ಯಾವ ವಿವೇಕ?
ಓಬಿರ ವಿವೇಕ ಎಚ್ಚರಿಸಿತು.
ಓಹೋ. ಹಾ
ಒಂದು ವೇಳೆ ನಾನು ಯುದ್ಧದಲ್ಲಿ ಅವನನ್ನು ಕೊಂದರೆ ಅವಳು ನಮಗೆ ಶಾಪವನ್ನು ಕೊಟ್ಟರೆ ನಮ್ಮ ಕುಟುಂಬಕ್ಕೆ ಶಾಪ ತಪ್ಪು ಎನ್ನುವ ಕಾರಣಕ್ಕಾಗಿ ನಾನು ಸುಮ್ಮನಾದೆ.
ಹಾ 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 ಹಾ
ನಾನು 4 ವೇದ, 6 ಶಾಸ್ತ್ರ, 18 ಪುರಾಣ, ಮೀಮಾಂಸಾದಿಗಳನ್ನು ಕಂಠಪಾಠ ಮಾಡಿಕೊಂಡಂತಹ ಏಕೈಕ ವಾಗ್ಮಿ ನಾನು.
ಹಾ
ನನಗೆ ಎಂಥವರೇ ಬೇಕಾದರೂ ಬರಲಿ ನನ್ನಲ್ಲಿ.
ಹಾ ಹಾ ಹಾ
ಶತಾವಧಾನಿಯು ದಶಾವಧಾನಿಗಳು ಬಂದರೆ ಅವರನ್ನು ವಾದದಲ್ಲಿ ಸೋಲಿಸಿ ಹುಡುಗಿಯನ್ನು ಹಾರಿಸಿಕೊಳ್ಳುತ್ತೇನೆ ವಿಶ್ವಾಸ ನನಗಿತ್ತು.
ಶತಾವಧಾನಿಗಳು ಬರಲಿಕ್ಕಿಲ್ಲ, ಅವರಿಗೆ ಭಾರತ ರತ್ನ ಘೋಷಣೆ ಆಗಿದೆ.
ಇಲ್ಲಿ ಬರಲಿಕ್ಕಿಲ್ಲ, ಸಿಗ್ಲಿಕ್ಕಿಲ್ಲ ನಮಗೆ.
ಹಾ ಹಾ
ಹಾಗಾದ್ರೆ ನಾನು ಸುಮ್ಮನಿದ್ದೆ. ನಾನು ಒಂದು ವೇಳೆ ಅವಳನ್ನು ಮದುವೆಯಾಗಿ ಅವಳ ಪತಿ ಆಗುತ್ತಿದ್ದರೆ ಸಾವಿರ ಸಾವಿರ ಮಂದಿಯ ಕಾಲು ನಾನು ಹಿಡಿಬೇಕಾಗ್ತದೆ.
ಹಾ ಹಾ
ಇವತ್ತಿಂದ ನಾನು ಪತಿಯಾಗುವ ಗೋಜಿಗೆ ಹೋಗುವುದಿಲ್ಲ.
ಹಾ
ಒಂದೆರಡು ವರ್ಷದಲ್ಲಿ ನಾನೊಂದು ಯತಿ ಆಗುತ್ತೇನೆ.
ಹಾ
ಯತಿ ಆದರೆ ಸಾವಿರ ಸಾವಿರ ಮಂದಿಗಳು ನನ್ನ ಕಾಲಬುಡಕ್ಕೆ ಬರ್ತಾರೆ ಎನ್ನುವ ವಿಶ್ವಾಸ ನನಗುಂಟು.
ಹಾ ಅಲ್ಲ, ನೀನದನ್ನು ಈಗ ಹೇಳುವುದಲ್ವ, ನಮಗೆ ಯಾವಾಗಲೂ ಗೊತ್ತಾಗಿದೆ.
ಹಾ, ಹೇಗೆ?
ಒಂದಲ್ಲ ಒಂದು ದಿವಸ ನೀನು ಮಂದಿರವನ್ನು ನಿರ್ಮಾಣ ಮಾಡಿ ಒಬ್ಬ ಯತಿ ಆಗತಿ ಅಂತ ನಮಗೆ ಗೊತ್ತುಂಟು, ಆದೀತು.
ಹಾ, ಅದಕ್ಕೆ ನಾನು ಅದು ದೈವ ಸಂಕಲ್ಪ ಹೇಗುಂಟು ಅಂತ ಹೇಳಲಿಕ್ಕಾಗುವುದಿಲ್ಲ.
ದೈವ ಸಂಕಲ್ಪ ಎಂತದೂ ಇಲ್ಲ, ನೀನು ಮನಸ್ಸು ಮಾಡಬೇಕಷ್ಟೇ.
ಕಾಲಗರ್ಭದಲ್ಲಿ ಏನು ಅಡಗಿದೆಯೋ ಏನು ಹೋಗ್ತದೋ ದೇವರಿಗೆ ಗೊತ್ತಲ್ವೇ? ಹೌದು,
ಕಾಲಗರ್ಭದಲ್ಲಿ ಅಡಗವಾಗಿದ್ದದ್ದೇ ನಿನಗೆ ಸಿಕ್ಕಿದ್ದು.
ಇರಲಿ, ಧನ್ಯವಾದಗಳು ಮತ್ತೆ ನೆನಪು ಮಾಡಿದ್ದಕ್ಕೆ.
ಹಾ
ಹಾಗಾಗಿ ಅದರ ಬಗ್ಗೆ ಚಿಂತನೆಯನ್ನು ಬಿಟ್ಟಿದ್ದೇನೆ.
ಹಾ
ಒಂದು ವೇಳೆ ನಾನು ಅವಳನ್ನು ಮದುವೆ ಆಗುವುದು ಸರಿಯಾ?
ಯಾಕೆ ಯಾಕೆ ಯಾಕೆ
ಅದಕ್ಕಿಂತ ಹೊರಗೆ ಬಂದಿದ್ದೇನೆ ನಾನು. ನನಗೆ ಜೋಡಿ ಅಲ್ವೇ ಅಲ್ಲ ಅವಳು.
ಅವಳು ಉರುಟು ಉರುಟು ಒಳ್ಳೆ ಬದನೆಕಾಯಿ ತರ ಇದ್ದಾಳೆ. ಆ ಬದನೆಕಾಯಿ ಯಾವ ಪದಾರ್ಥವೂ ರುಚಿಯಲ್ಲ, ಚಪ್ಪೆ ಚಾರು. ಅದಕ್ಕೆ ಬೇರೆ
ಹೇಳು ಹೇಳು.
ವೃಂತಾಕ ಪಾಕ ಅಂತ ಅದನ್ನು ಕರೆಯುವುದು. ಆ ಬದನೆಕಾಯಲ್ಲಿ ಹುಳ ಇರ್ತದೆ, ಯಾವ ರುಚಿ ಇಲ್ಲ, ತಿನ್ಲಿಕ್ಕೂ ಅಲ್ಲ ಬಿಡ್ಲಿಕ್ಕೂ ಅಲ್ಲ. ಹಾಗಾಗಿ ಅದು ಬೇಡ ಅಂತೇಳಿ ಬಿಟ್ಟಿದ್ದೇನೆ.
ಯಾವಾಗ ಹೆಣ್ಣನ್ನು ಬದನೆಕಾಯಿಗೆ ಹೋಲಿಸಿದೆಯೋ ನೀನು ದೇವರಾಣೆ ಕ್ಷಾತ್ರೆ ಅಲ್ಲ.
ಮತ್ತೆ
ಸತ್ಯವಾಗಿ ಹೇಳು, ಯಾರು ನೀನು? ಕೊಲ್ತಾನೆ ಇಲ್ಲದಿದ್ರೆ
ಸೈರಿಸು ರಾಜ, ಸೈರಿಸು. ನಿಜವಾಗಿ ನಾನೀಗ ಸತ್ಯವನ್ನು ಸುಳ್ಳು ಮಾಡಿ ಹೇಳಬೇಕಾಗ್ತದೆ.
ಸುಳ್ಳು ಮಾಡಿ ಹೇಳುವುದು ಬೇಡ, ಸತ್ಯವನ್ನೇ ಹೇಳು.
ಆ ಸತ್ಯವನ್ನೇ ಸುಳ್ಳನ್ನೇ ಸತ್ಯವಾಗಿರಿಸ್ತೇನೆ.
ಬೇಡ, ಸತ್ಯವನ್ನೇ ಆಡು.
ನಾನು ಕ್ಷತ್ರಿಯನಲ್ಲ.
ಮತ್ತೆ
ಒಂದು ನಾಲ್ಕು ಶಬ್ದ ಇವತ್ತಿಗೆ ಬೇಕಾಗಿ ಬಾಯಿಪಾಠ ಮಾಡಿಕೊಂಡು ಬಂದದ್ದು.
ಮತ್ತೆ ಯಾರು ನೀನು?
ನಿಜವಾಗಿ ನಾನು ದೇಶದ ಬೆನ್ನೆಲುಬು ರೈತ ನಾನು.
ರೈತ?
ಹೌದು.
ನಿನಗೇನು ವೇಷ ಮಾಡುವ ಚಟ?
ರೈತರ ಮಕ್ಕಳು ಎಷ್ಟು ಚಂದ ಇದ್ರು ಯಾವ ಹುಡುಗಿಯೂ ತಿರುಗಿ ನೋಡುವುದಿಲ್ಲ ಅವರನ್ನು, ಕೊಚ್ಚೆಯಲ್ಲಿ ಹೊರಡಾಡ್ತಾರೆ ಅಂದ್ಕೊಂಡು.
ಹಾ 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 ಹಾ
ಹಾಗಾಗಿ ನಾವು ಎಲ್ಲ 1,000 ಮಂದಿ ಯುವಕರನ್ನು ಒಟ್ಟು ಮಾಡಿ ನಮ್ಮ ಮಂತ್ರಿಗಳಿದ್ದಲ್ಲಿಗೆ ನಮ್ಮ ನಿಯೋಗವನ್ನು ತಗೊಂಡೋಗಿ ನಮ್ಮ ಬೇಡಿಕೆ ನಿಲ್ಲಿಸಿದಾಗ ಮಂತ್ರಿಗಳು ಒಂದೇ ಮಾತು ಹೇಳಿದ್ದಾರೆ, ಘೋಷಣೆ ಮಾಡಿಬಿಟ್ರು, ಯಾವ ಹೆಣ್ಣು ರೈತನ ಮಕ್ಕಳನ್ನು ಮದುವೆ ಆಗ್ತಾರೋ ಅವರಿಗೆ 5 ಲಕ್ಷ ಕೊಡಲ್ಪಡ್ತದೆ ಅಂತ ಘೋಷಣೆ ಮಾಡಿಬಿಟ್ರು.
ಹಾ ಏನಂತೆ? ಹೇಗೆ? ಹಾ ಹಾ ಆ ಘೋಷಣೆ ಮಾಡಿದ ಮಂತ್ರಿಗಳಲ್ಲಿ ಹೇಳು, ರೈತರ ಮಕ್ಕಳನ್ನು ಮದುವೆ ಆದವರಿಗೆ 5 ಲಕ್ಷ ಮತ್ತೆ ಕೊಡ್ಲಿ, ಅದಕ್ಕಿಂತ ಮೊದಲು ಹೆಂಗಸರದ್ದೊಂದು ಬಾಕಿ ಉಳಿದದ್ದು ಕೊಡ್ಲಿಕ್ಕೆ ಹೇಳು ಪುಣ್ಯಾತ್ಮ.
ಹಾ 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 ಅದೇ ಹೆಂಗಸರು ಯಾರು ಮಾತಾಡಿ ಸುಮ್ಮನೆ ಕೂತ್ಕೊಂಡು ನೋಡ್ತಿದ್ರು ಮಾರ್ರೆ.
ಯಾಕೆ ಸುಮ್ಮನೆ ಕೂತದ್ದು? ಈ ತಿಂಗಳಿದ್ದು ಬರಲಿಲ್ಲ, ಅದಕ್ಕೆ ಸುಮ್ಮನೆ ಕೂತದ್ದು.
ಅದೇ ಗಂಡಸರು ನೋಡಿ ಚಪ್ಪಾಳೆ ಹಾಕುದು, ಅವ್ರಿಗೆ ಬಂದ್ರೆ ನಮಗೂ ನಾಲ್ಕು ಒಟ್ಟು ಸಿಗ್ತಾ ಇಲ್ಲ.
ಹಾ ಹಾ ಹಾ
ಹಾಗಾಗಿ ನಾನು ಇದರಿಂದ ಈಗ ಮದುವೆ ವಿಚಾರವನ್ನೇ ಬಿಟ್ಟು ಬಿಡ್ತೇನೆ.
ಬಿಟ್ಟು ಬಿಟ್ಟು
ನಾನು ಮದುವೆ ಆಗಬೇಕಂತೇಳಿ ಬಂದದ್ದು ಮಾರ್ರೆ.
ಆಗ್ತದೆ ಅಂತ ಬಂದೆ, ಆಗುದಿಲ್ಲ ಅಂತ ಗೊತ್ತಾಯ್ತಲ್ಲ, ಹೋಗು
ಬಂದೆ. ಹೌದು, ಹೋಗ್ಲಿಕ್ಕೆ ಮನಸ್ಸುಂಟು, ಏನು ಮೇಲೆ ನೋಡುದೇನು, ಹೋಗುದಕ್ಕೆ ಮನಸ್ಸುಂಟು, ದಾರಿ ಇಲ್ಲ.
ಹೋಗು. ಮತ್ತೆ
yakshagana ಕಲಾವಿದರನ್ನು ಮದುವೆ ಆದ್ರೆ ಬಹುಶಃ ಎಲ್ಲೋ ಒಂದು ಹುಡುಗಿ ನೋಡಿರಿ ಇವರೆಲ್ಲ. ಹವ್ಯಾಸ ಸಂಘದಲ್ಲಿ ಎರಡು ವೇಷ ಕಟ್ಕೊಂಡು ಎಲ್ಲೋ ಬಂದಿದ್ರೆ ಅದು ಬೇಕಾದ್ರೆ ಸಿಗ್ತದೆ, ನಿಮ್ಮ ಮನೆಯವರಿಗೆ ಸಿಗಲಿಲ್ಲ ಬಿಡಿ, ಅದು ಬೇಡ. ಇಲ್ಲ, ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಇಲ್ಲ.
ದಾರಿ ಇಲ್ಲ, ಸ್ವಲ್ಪ ಬದಿಗೇನಿಲ್ಲ,
ಹಾ, ಆ ದಾರಿ ಅಲ್ಲ, ಅಂತರಂಗದಿಂದ ಬಹಿರಂಗ, ಈ ರಂಗದಿಂದ ಆ ರಂಗಕ್ಕೆ.
ಮತ್ತೆ ಅದು ನಿನ್ನ ಅಪ್ಪನಲ್ಲಿ ಕೇಳು.
ನಾನು ಹೋಗ್ತೇನೆ ಅಂತೇಳಿ ಯಾರು ಬೇಸರ ಮಾಡಬೇಡಿ, ಅಗತ್ಯ ಬಿದ್ದಾಗ ಬಂದರೂ ಬರ್ತೇನೆ. ನಿಮ್ಗೆ ಅಲ್ಲ, ನೋಡುವ, ಯಾವ್ದಾದ್ರು ನೋಡ್ತೇನೆ ನಾನು.
ಅಡವಿಲಿ ವಾಸಿಗೆ ಅಲುದೇ ನೀವು ಅಡವಿಲಿ ವಾಸಿಗೆ ಅಲುದೇ ನೀಯುವ ಸಡಗರ ನೋಡಲಿಕ್ಕೆ ಅಡವಿ ಜನಪುರ ಗೇದಗೆ ಕರೆದಿರಿ ಕೆಡು ಹೇಸಿಗೆ ಮನಗೆ.
ಏನಷ್ಟು?